ಬೆಸಗರಳ್ಳಿ ಪೊಲೀಸ್ ಠಾಣೆ ವ್ಯಾಪ್ತಿಯ ಹೊಂಬೇಗೌಡನದೊಡ್ಡಿ ಆ ಒಂದು ಗ್ರಾಮದಲ್ಲಿ ಸತೀಶ್ ಅಂತೇಳಿ ಅವರ ಒಂದು ಮನೆಯಲ್ಲಿ ಬ್ಲಡ್ ಬಂದಿದೆ ಅಥವಾ ಮೇಲಿಂದ ಬ್ಲಡ್ ಬಿದ್ದಿದೆ, ಇದ್ರ ಬಗ್ಗೆ ಒಂದು ಹೆಚ್ಚಿನ ತನಿಖೆ ಮಾಡಿ ಅಂತೇಳಿ ಒಂದು ಕಂಪ್ಲೇಂಟನ್ನು ಕೊಟ್ಟಿದ್ದರು. ಅದನ್ನು ಕಂಪ್ಲೇಂಟ್ ಬಂದ ತಕ್ಷಣ ನಮ್ಮ ಸೋಕೋ ತಂಡ ಇರ್ಬೋದು, FSL ತಂಡ ಮತ್ತು ಡಾಗ್ ಸ್ಕ್ವಾಡು ಎಲ್ಲ ಒಂದು ತಂಡಗಳು ವಿಸಿಟ್ ಮಾಡಿ ನೋಡಿದಾಗ ಇದು ರಕ್ತ ಎಲ್ಲಿಂದ ಬಂದಿದೆ ಏನು ಅಂತೇಳಿ ಇದ್ರ ಬಗ್ಗೆ ಹೆಚ್ಚಿನ ತನಿಖೆ ಮಾಡೋ ಅವಶ್ಯಕತೆ ಇದೆ ಅಂತೇಳಿ ಅವರು ಸಹಿತ ಮಾಹಿತಿ ಕೊಟ್ಟರು. ಮತ್ತು ಆ ಬ್ಲಡ್ ಏನು ಸಿಕ್ಕಿತ್ತು ಅದನ್ನು ನಾವು FSLಗೆ ಸಹಿತ ಕಳಿಸಿದ್ದೀವಿ. ಅದಾದಮೇಲೆ ಸಾಕಷ್ಟು ಆಯಾಮಗಳಲ್ಲಿ ತನಿಖೆ ಮಾಡಲಾಗಿ ಆ ಬ್ಲಡ್ಡು ಆ ಮನೆಯಲ್ಲಿ ಏನೋ ಒಬ್ಬರು ಸತೀಶ್ ಅಂತ ಏನಿದ್ದಾರೆ ಅವ್ರದ್ದೇ ಅಂತೇಳಿ ಒಂದು ಕನ್ಫರ್ಮ್ ಆಗಿದೆ. FSLನಲ್ಲಿ ಸಹಿತ ಅವ್ರದ್ದೇ ಬ್ಲಡ್ ಅಂತೇಳಿ ಮ್ಯಾಚ್ ಮಾಡಿ ಕೊಟ್ಟಿದ್ದಾರೆ. ಮತ್ತು ಆ ಒಂದು FSL ವರದಿ ಬಂದ ಮೇಲೆ ನಾವು ಒಂದು ಹೆಚ್ಚಿನ ಒಂದು ಮಾಹಿತಿಯನ್ನು ಅವರಿಂದ ತೆಗೆದುಕೊಂಡಾಗ ಅವರು ಸಹಿತ ಒಪ್ಕೊಂಡ್ರು. ಅವರಿಗೆ ಒಂದು ಹೆಲ್ತ್ ಪ್ರಾಬ್ಲಮ್ ಇದೆ, ಒಂದು ಥಿನ್ನರ್ ಟ್ಯಾಬ್ಲೆಟನ್ನು ಸಹಿತ ಏನೋ ತಗೋತಾ ಇದ್ರು ಅಂತೇಳಿ. ಅವ್ರಿಗೆ ಯಾವುದಾದ್ರೂ ಒಂದು ಸಣ್ಣ ಗಾಯ ಆದರೆ ಅವ್ರಿಗೆ ಗೊತ್ತಿಲ್ದಂಗೆ ಸಾಕಷ್ಟು ಬ್ಲಡ್ ಹರಿದು ಹೋಗ್ತಾಯಿತ್ತು. ಒಂದಿನ ಆ ಒಂದು ಬ್ಲಡ್ ಹರಿದು ಹೋದಾಗ ಏಕಾಏಕಿ ಅವರು ಪತ್ನಿ ನೋಡಿ ಅದು ಎಲ್ಲಿಂದನೋ ಬ್ಲಡ್ ಬಂದಿರ್ಬೋದು ಅಥವಾ ಯಾರೋ ಒಂದು ಏನೋ ಒಂದು ಮಿಸ್ಚೀಫ್ ಆಗಿರ್ಬೋದು ಅಂತೇಳಿ ಒಂದು ದೂರನ್ನು ಕೊಟ್ಟಿರ್ತಾರೆ. ಅದಾದ ನಂತರದಲ್ಲಿ ಸಹಿತ ಇದೇ ರೀತಿ ಒಂದು ಬ್ಲಡ್ ಬಂದಾಗ ಅವ್ರಿಗೂ ಸಹಿತ ಗೊತ್ತಾಗಿದೆ ಇದು ತಮ್ಮ ಗಂಡಂದೇ ಬ್ಲಡ್ ಅಂತೇಳಿ. ಸೊ ಹೀಗಾಗಿ ಈ ಒಂದು ಪ್ರಕರಣನ ನಾವು ಅಲ್ಲಿಗೆ ಕ್ಲೋಸ್ ಮಾಡಿದ್ವಿ.
ಅಂದ್ರೆ ಆ ಪ್ರಮಾಣದಲ್ಲಿ ಬ್ಲಡ್ ಬಂದಿದ್ದು, ಆದ್ರೆ ಅವ್ರಿಗೆ ಏನು ಸುಟ್ಟಾಗಂಥದ್ದು ಆ ರೀತಿನೂ ಏನು ಕಂಡು ಬಂದಿಲ್ವ ಸರ್?
ಅವ್ರಿಗೆ ಏನೂ ಆಗಿಲ್ಲ ಸುಟ್ಟಾಗಂಥದ್ದು. ಇಡೀ ಮನೆ ಚೆಲ್ಲಿದೆ ಬ್ಲಡ್, ಇಡೀ ಮನೆ ತುಂಬಾ ಚೆಲ್ಲಿದೆ ಬ್ಲಡ್.
ಇಲ್ಲ, ಮನೆ ಅಂತಂದರೆ ಬಾತ್ರೂಮು ಅಲ್ಲೆಲ್ಲ ಅದು ಎಲ್ಲೆಲ್ಲಿ ಓಡಾಡಿದ್ದಾರೆ ಅಥವಾ ಕುತ್ಕೊಂಡಲ್ಲೇ ಬ್ಲಡ್ ಹರಿದೋಗಿದೆ.
ಅಂದ್ರೆ ಅವ್ರ ಪ್ರಕಾರ ಹೇಳೋದು ಒಂದು ಒಂದೊಂದು ಬ್ಲಡ್ ಹೇಳ್ತಾರೆ ಸರ್ ಅವರು.
ಅಲ್ಲ, ಅವರು ಹೇಳ್ತಾರೆ ಸರ್, ಅವರು ನನ್ಗೇನ್ ಗಾಯನೇ ಆಗಿಲ್ಲ, ಹೆಂಗ್ ಬರಕ್ ಸಾಧ್ಯ ಅಂತ ಅವರು ಹೇಳ್ತಾರೆ.
ಹಾಂ, ಇಲ್ಲ, ಗಾಯ ಆಗಿದೆ. ಗಾಯ ಒಂದು ಸಣ್ಣ ಗಾಯ ಆದ್ರೂ ಸಹಿತ ಅದರಿಂದ ಹರಿದು ಹೋಗ್ತದೆ. ಅದೇ ರೀತಿ ಅದಾದಮೇಲೆ ಮರುದಿನನೇ ಮತ್ತೆ ಸಂಜೆಗಾಗಿತ್ತು. ಅದಾದಮೇಲೆ ಮತ್ತೊಂದು ಸ್ವಲ್ಪ ದಿನ ಆದಮೇಲೆ ಮತ್ತೇನೋ ಸಹಿತ ಆಗಿದೆ. ಸೊ ಹೀಗಾಗಿ ಅದು ಬೇರೆ ಯಾರ್ದು ಬ್ಲಡ್ ಆಗಿರದೆ ಅವ್ರ ಮನೆಯಲ್ಲಿಂದನೇ ಬಂದು ಬ್ಲಡ್ ಆಗಿದ್ದರಿಂದ ಅದನ್ನು ತನಿಖೆಯನ್ನು ನಾವು ಅಷ್ಟಕ್ಕೇ ಮುಗಿಸಿದ್ವಿ.
ಅಂದ್ರೆ ಈ ಬ್ಲಡ್ ಬ್ಯಾಂಕ್ ಅಲ್ಲಿ ಬ್ಲಡ್ ತಂದಿದ್ರು, ಅವೆಲ್ಲ ಸುಳ್ಳ ಸರ್?
ಇಲ್ಲ, ಅದೆಲ್ಲ ಅದೇ ಆ ಥರ ಯಾವುದಾಗಿಲ್ಲ. ಅದು ಇನ್ನೊಬ್ರದ್ದು ಅದೇ ಹೆಸರಿನವರು ಬ್ಲಡ್ ಬ್ಯಾಂಕ್ನಲ್ಲಿ ತೆಗೆದುಕೊಂಡು ಹೋಗಿದ್ರಂತೇಳಿ ಒಂದು ಮಾಹಿತಿಯನ್ನು ಆಧರಿಸಿ ಅದರಲ್ಲಿ ಒಂದು ವಾರ ನಾವು ತನಿಖೆ ಮಾಡಿದ್ವಿ. ಅದಾದ ನಂತರ ಯಾರ್ದು ಬ್ಲಡ್ ತೊಗೊಂಡೋಗಿದ್ರು ಅವ್ರು ಆಗಾಗಲೇ ಅಡ್ಮಿಟ್ ಆಗಿದ್ದರು. ಅವರಿಗೆ ಅದರಲ್ಲಿ ಬ್ಲಡ್ ಯಾವುದು ಮಿಸ್ಯೂಸ್ ಆಗಿರಲಿಲ್ಲ.